Good evening ಎಲ್ಲರಿಗೂ. ಓಕೆ, ಇವತ್ತೊಂದು ಫಂಕ್ಷನ್ಗೆ ಹೋಗ್ಲಿಕ್ಕೆ ಉಂಟು. ಇವತ್ತು ನಮ್ಮದೊಂದು ಗೃಹ ಪ್ರವೇಶದ್ದು ವಿಡಿಯೋಗ್ರಫಿ ಎಲ್ಲ ಮಾಡಿದ್ದಾರೆ ಇದ್ದಾರೆ ನೋಡಿ. ಫೋಕಸ್ ರಾಘು ರಾಘು ಅವರು, ಫೋಕಸ್ ರಾಘು ಅಂತ ಕರೆಯೋದು ಅವರಿಗೆ, ಯಾಕೆಂದರೆ ಅವ್ರದ್ದು ಸ್ಟುಡಿಯೋ ಹೆಸರು ಫೋಕಸ್ ಅಂತ ಹೇಳಿ, ಹಾಗೂ ಅದರಲ್ಲೇ ಅವರು ಫೇಮಸ್ ಆಗಿದ್ದಾರೆ. ಹಾಗೆ ಫೋಕಸ್ ರಾಘು ಫೋಕಸ್ ರಾಘು ಅಂತ ಹೇಳಿ ನಮಗೆ ಅದೇ ಬಂದಿದೆ ಈಗ. ಅವರದ್ದು ಮಗಂದು ಎರಡು ವರ್ಷದ ಬರ್ತ್ಡೇಯನ್ನು ಅವರು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಾಗೆ ನಮಗೆ ಕೂಡ ಇನ್ವೈಟ್ ಮಾಡಿದ್ದಾರೆ. ತುಂಬ ಹತ್ತಿರದವರು, ಹಾಗಾಗಿ ಹೋಗಿ ಬರಲೇಬೇಕು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಹಾಗೆ ನಾನು ಹೊರಡ್ತಾ ಇದ್ದೀನಿ. ಸೀರೆ ನೋಡೋಣ ಅಂತ ಹೇಳಿ ಎನಿಸಿದ್ದೀನಿ. ಇವತ್ತು ಈ ಬಳೆಯನ್ನು ಹಾಕಿದ್ದು, ಈಗ ತೆಗಿಬೇಕಿದು. ನಾನೊಂದು ರೀಲ್ಸಿಗೆ ಹಾಕಿದ್ದು, ಈಗ ತೆಗಿಬೇಕು ನಾನು. ಹಾಗೂ ಫಸ್ಟಿಗೆ ಮೇಕಪ್ ಮಾಡುವ ಮೊದಲು ಮಾಯಿಶ್ಚರೈಸರ್ ಹಾಕ್ತಾ ಇದ್ದೀನಿ. ಮಾಯಿಶ್ಚರೈಸರ್ ಯಾವಾಗಲೂ ಹಾಕಬೇಕು ನಾವು ಮೇಕಪ್ ಮಾಡುವ ಮೊದಲು, ಆಗ ಚೆನ್ನಾಗಿ ಅದು ಕೂರುತ್ತೆ. ಆದರೆ ಟೋನರ್ ಅದು ಇದು ಕೂಡ ಹಾಕ್ತಾರೆ ಕೆಲವರು, ಅದು ಕೂಡ ಹಾಕ್ಬೋದು. ನನಗೆ ಮಾಯಿಶ್ಚರೈಸರ್ ಹಾಕದೆ ಫೌಂಡೇಶನ್ ಹಾಕ್ಲಿಕ್ಕೆ ಸರಿಯಾಗೋದಿಲ್ಲ ಯಾವಾಗಲೂ. ಮಾಯಿಶ್ಚರೈಸರ್ ನಾನು ನಮ್ಮದೇ ಯೂಸ್ ಮಾಡೋದು. ಇದು ನಮ್ಮ ಪ್ರಾಡಕ್ಟ್, ನಿಮಗೆ ಗೊತ್ತಿರುವ ಹಾಗೆ ಸುಮಾರು ಜನ ಇದನ್ನು ಯೂಸ್ ಮಾಡ್ತಾ ಇದ್ದೀರಾ ಹಾಗೂ ಒಳ್ಳೊಳ್ಳೆ ರಿವ್ಯೂಸ್ ಹಾಕಿದ್ದೀರಾ. ತುಂಬ ಚೆನ್ನಾಗಿದೆ, ಎರಡು ಮೂರು ಯೂಸಲ್ಲೇ ತುಂಬ ಚೆನ್ನಾಗಿ ಬಂತು ಹೇಳಿ. ಹಾಗೂ ಇದು ನಂದು ಫುಲ್ ಕಿಟ್ಟೆ ಸಿಗುತ್ತೆ ನಿಮಗೆ, ಖಾಲಿ ಒಂದೊಂದು ಸಿಗೋದಿಲ್ಲ. ಖಾಲಿ ಆದರೆ ಮಾತ್ರ ನೆಕ್ಸ್ಟ್ ಟೈಮ್ ನಿಮಗೆ ಆರ್ಡ್ರ್ ಮಾಡುವಾಗ ಸಿಗುತ್ತೆ. ಯಾಕೆಂದರೆ ಇದನ್ನು ನಾಲ್ಕು ಸ್ಟೆಪ್ ಇರುತ್ತೆ ಇದರಲ್ಲಿ, ಆ ನಾಲ್ಕು ಸ್ಟೆಪ್ ಕೂಡ ನೀವು ಮಾಡಲೇಬೇಕು. ಮಾಡಿದರೆ ಮಾತ್ರ ಅದು ಒಂದು ನಿಮಗೆ ರಿಸಲ್ಟ್ ಸಿಗೋದು. ನನಗೆ ಒಂದೊಂದು ಕೊಡ್ಬೋದು, ಒಂದೊಂದು ಕೊಟ್ಟರೆ ನನಗೆ ಇನ್ನೂ ಕೂಡ ಲಾಭ ಜಾಸ್ತಿನೇ. ಆದರೆ ನಾನು ಇದು ಲಾಭಕ್ಕೆ ಮಾಡ್ತಾ ಇಲ್ಲ. ನಾನು ಆವಾಗ ಕೂಡ ಹೇಳಿದ್ದೀನಿ, ಎಲ್ಲರದ್ದು ಸ್ಕಿನ್ ಚೆನ್ನಾಗಿ ಆಗಬೇಕಂತ ಒಂದೇ ಉದ್ದೇಶದಿಂದ ನಾನು ಇದನ್ನು ಲಾಂಚ್ ಮಾಡಿದ್ದು. ಹಾಗಾಗಿ ಮತ್ತೆ ಇವಾಗ ಇನ್ನೊಂದು ಸ್ಟಾಕ್ ಕೂಡ ಬಂದಿದೆ. ನಿಮ್ಮ ಆಶೀರ್ವಾದದಿಂದ ಒಳ್ಳೆ ಸೇಲ್ ಆಯಿತು. Next stock next next stock ಕೂಡ ಬಂದಿದೆ, ಅದು ಕೂಡ ಸೇಲ್ ಆಗ್ತಾ ಉಂಟು. ಹಾಗೆ ಬೇಗ ಬೇಗ ಆರ್ಡ್ರ್ ಮಾಡಿ ಯಾರಾದರೂ ಬೇಕಿದ್ದವರು. ಎಲ್ಲ ರೀತಿಯ ಸ್ಕಿನ್ ಅವರಿಗೆ ಕೂಡ ಆಗುತ್ತೆ. ಹಾಗೂ ಇನ್ನೊಂದೇನೆಂದರೆ, ನಿಮಗೆ ಮುಖದಲ್ಲಿ ಏನೇ ಪ್ರಾಬ್ಲಮ್ ಇದ್ದರು, ಅಂದರೆ ಕೆಲವರಿಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಅಥವಾ ಸ್ಕಿನ್ ಡಲ್ ಆಗಿದ್ದದ್ದು, ಅಥವಾ ಕೆಲವು ಕಡೆ ಕಪ್ಪು ಕಪ್ಪು ಕಲೆ ಇದ್ದರೆ, ಪಿಂಪಲ್ಸ್ ಆಗ್ತಾ ಇದ್ದರೆ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಹೆಚ್ಚಾಗಿ ಇದು ನಂದು ಗ್ಲೋವಿಂಗ್ ಸ್ಕಿನ್, ನಿಮ್ಮದು ಮತ್ತೆ ಆ ಮೊದಲು ಹೇಗಿತ್ತು ನೋಡಿ ಸ್ಕಿನ್, ಆ ರೀತಿ ಗ್ಲೋ ಬರ್ಲಿಕ್ಕಂತಾನೆ ಇದೊಂದು ಪ್ರಾಡಕ್ಟ್ ನಂದು. ಓಕೆ, ಇವಾಗ ಸ್ವಲ್ಪ ಮೇಕಪ್ ಮಾಡೋಣ ಹಾಗೂ ಹೊರಡೋಣ. ಓಕೆ, ಇವಾಗ ನಾವು ಹೊರಟ್ವಿ. ನಾನು ಇದು ಹಾಕಿದ್ದೀನಿ ಇವತ್ತು ನೋಡಿ, ಈ ಸಾರಿ ನೈಟಿಗೆ ಚೆನ್ನಾಗಿ ಕಾಣುತ್ತೆ ಅಲ್ಲ ರಾಯ್?
ಹ್ಮ್.
ಓಕೆ ನೋಡಿ, ನಮ್ಮ ಹ್ಞೂ ಈಗ ಹೋಗುದು ನಾವು ಇಲ್ಲಿಂದ.
ಪುಟ್ಟು ಡ್ರೈವರ್.
ಫಸ್ಟಿಗೆ ಒಂದು ಗಿಫ್ಟ್ ತಗೊಳ್ಳಿಕ್ಕುಂಟು. ಬೇಬಿ ಬಾಯ್, ಅಂದರೆ ಎರಡು ವರ್ಷ ಆಯಿತು ಮಗುವಿಗೆ. ಹಾಗೆ ಒಂದು ಗಿಫ್ಟ್ ತಕೊಂಡು ಮತ್ತೆ ಅಲ್ಲಿಂದ ಹೋಗೋಣ.
ಓಕೆ, ಬೇಬಿ ಬಾಯ್ ಅಲ್ವಾ, ಹಾಗಾಗಿ ಎರಡು ವರ್ಷದ್ದು. ಹಾಗೆ ನಾನು ಬಟ್ಟೆನೇ ತಗೊಳ್ಳೋಣ ಅಂತ ಹೇಳಿ ಎನಿಸಿದೆ. ಸ್ವಲ್ಪ ದೊಡ್ಡದಾಗಿ ತಗೊಂಡ್ರೆ ಮತ್ತೆ ಮುಂದೆ ಕೂಡ ಹಾಕ್ಬೋದಲ್ವ. ಇಂಥದ್ದೆಲ್ಲ ಬಟ್ಟೆ ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನನಗೆ ಇದು ಇಷ್ಟ ಆಯಿತು. ನಾನು ಹಾಗಾಗಿ ಅದನ್ನೇ ಪ್ಯಾಕ್ ಮಾಡಿಸಿದೆ.
ಇಲ್ಲಿ ನೋಡಿ ಅಂತೆ, eight twenty two twenty two minutes twenty two kilometer.
ಎಲ್ಲ ಟ್ವೆಂಟಿ ಟ್ವೆಂಟಿ ತ್ರೀ ಆಯ್ತಾ ಅದು?
ಹಾ ಶಾ ಇನ್ನು ಆಯ್ತು, ಇನ್ನು ಹೋಯ್ತು.
ಇದು twenty three twenty two twenty one ನೋಡು ಹಿಂದೆ.
Twenty one twenty two twenty three.
ಇನ್ನು ಎಂಟು ಗಂಟೆ ಆಯಿತು, ಸ್ವಲ್ಪ ಲೇಟೇ ಆಯಿತು ಮಾತ್ರ. ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ತೀವಿ ನಾವು, ಒಂದು ಟ್ವೆಂಟಿ ಮಿನಿಟ್ಸಲ್ಲಿ. ಫಂಕ್ಷನ್ ಸೆವೆನ್ ತರ್ಟಿಗಿತ್ತು, ಆದರೆ ನಮ್ಮದು ಮನೆಯಲ್ಲಿ ಕೆಲಸ ಎಲ್ಲ ಆಗ್ತಾ ಲೇಟ್ ಆಯಿತು.
Continue for one kilometer.
Okay, ಇವಾಗ ಉಡುಪಿ ಎಂಟ್ರಿ ಆದ್ವಿ. ಗಣಪತಿ ಇತ್ತು ಉಂಟಲ್ವಾ, ಗಣ ಗಣೋತ್ಸವ, ಗಣೇಶೋತ್ಸವ.
ರಘುವೀರ್
ಫಂಕ್ಷನ್ ತುಂಬ ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿ ಆಮೇಲೆ ಇಲ್ಲಿಂದ ಹೊರಡೋಣ ಅಂತೇಳಿ ಟೈಮ್ ಟೈಮಿಗೆ ಎಲ್ಲನೂ ಆಗಿ ಹೋಯಿತು. ಓ ಓಕೆ ಓಕೆ ಓಕೆ, ಚೆನ್ನಾಗಿದ್ದೀರಾ ಇಬ್ಬರು? ಓಕೆ, ಫಂಕ್ಷನ್ ಎಲ್ಲ ಆಯಿತು. ಇನ್ನು ಸೀದಾ ಮನೆಗೆ ಹೋಗೋದು. ಗಂಟೆ ಒಂಬತ್ತುವರೆ, ಒಂಬತ್ತುವರೆ ಅಲ್ಲ, ಹಾಂ ಒಂಬತ್ತು ನಲ್ವತ್ತು, ಒಂಬತ್ತುವರೆ correct, perfect, correct time, correct ಟೈಮಿಗೆ ಬಂದ್ವಿ, ಕರೆಕ್ಟ್ ಟೈಮಿಗೆ ಎಲ್ಲ ಫಂಕ್ಷನ್ ಮುಗೀತು, ಹೋಗ್ತಾ ಇದ್ದೀವಿ ಅಲ್ಲ.
ಒಂಬತ್ತುವರೆ ಹೌದು, ಒಂದು nine thirty. ಹಾಂ ಹೌದು.
ಚೆನ್ನಾಗಿತ್ತು ಫಂಕ್ಷನ್.
ಇದು ಊಟ ಎಲ್ಲ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಇನ್ನು ಸೀದಾ ಇಲ್ಲಿಂದ ಮನೆಗೆ.
ಇದು ನೋಡಿ ಅಂತೆ, ಎಂತ ಇದು ಹೊಗೆ?
ಇದು ನಮ್ಮ ಮುಡಿಪು ನೋಡಿ.
ಅಜ್ಜಿ ಎಂತ ದೊರಿ ದೊರಿ ಹಾ ಹಾ
ದೂರಿ ಅಲ್ಲ ಇದು, ಇದು ಮಿಸ್ಟ್. ಓ, ಏನು ಕಾಣ್ತಾ ಇಲ್ಲ ನೋಡಿ, ಹೇಗೆ ಇದೆ ನೋಡಿ.
ಇದು ಮುಡಿಪಿನ ವ್ಯೂ. ರಾತ್ರಿ ಮತ್ತೆ ಬೆಳಿಗ್ಗೆ ಹೀಗೆ ಇರ್ತದೆ ಮುಡಿಪಲ್ಲಿ.
ಓ
ಫುಲ್ ಕೋಲ್ಡ್ ಕೋಲ್ಡ್.
ಚಿಕ್ಕಮಗಳೂರು, ಚಿಕ್ಕಮಗಳೂರು.
ದೊಡ್ಡ ಮಂಗಳೂರಿಗಿಂತ ದೊಡ್ಡದು.
ಹ್ಮ್
ಹೇಳಿ ಮನೆಗೆ ಬಂದ್ವಿ ಅಂತ
ಹೇಳಿದೆ, ಮನೆಗೆ ಬಂದೆ.
ಹೇಳಿ, ಜೋರಾಗಿ ಹೇಳಿ.
ಹೇಳ್ದೆ ಹೇಳ್ದೆ ಮನೆ ಬಂದ್ವಿ.
ಮನೆಗೆ ಬಂದ್ವಿ, ಮನೆ ಬಂದ್ವಿ.
ನನ್ನ ಚಪ್ಪಲ್ ನೋಡಿದ್ರು, ಈ ಚಪ್ಪಲ್ ಕೈಯಲ್ಲಿ, ನಿನ್ನ ಚಪ್ಪಲ್ ಕಾಲಲ್ಲಿ.
ಹಾ, ರೈಟ್ ಆಯ್ತು.
ಹೆಂಗಿತ್ತು ಫಂಕ್ಷನ್?
ಚೆನ್ನಾಗಿತ್ತು.
ಒಳ್ಳೇದಿತ್ತು.
ಹ್ಮ್ ನೀನ್ ಬರ್ಬೇಕಿತ್ತು,
ಹೌದಾ, ಒಳ್ಳೇದಿತ್ತು ಸತ್ಯ.
ನೀನ್ ಬರ್ಬೇಕಿತ್ತು.
ನಿಂಗೆ ಎಷ್ಟಾಗ್ತಿತ್ತು
ಹ್ಮ್ ಎಂತ ಇದು ಮಿಸ್ಟ್ ಉಂಟು.
ಹೌದಾ?
ಮುಡಿಪಲ್ಲಿ?
ಫುಲ್ ಫಾಗ್ ಫಾಗ್ ಆಗಿದೆ, full fog.
Fog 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 full ಬರುವ ಇಲ್ಲಿ ಇಲ್ಲಿ ನಮ್ದು
ಹಿಂಗೆ ಹಾ
ಮುಡಿಪು ಮುಡಿಪು
ಮುಡಿಪಲ್ಲಿ.
ಬರುವಾಗ
ತಗೋ ನನ್ನ ಚಪ್ಪಲ್.
ತಗೋ ನನ್ನ ಚಪ್ಪಲ್.
ರಾಯ್ ರಾಯಿಗೆ ಹೊಡಿಲಿಕ್ಕ ರಾಯ್ ಬಾ. ಇಲ್ಲಿ ಮಧ್ಯ ಇಟ್ಟು ಅವನಿಗೆ ಹಿಂಗೆ ಮಾಡಿ.
ನಿನ್ನ ಹೀಗೆ ಹೊಡಿ, ನಿನ್ನ ಮುಸುಂಡಿಗೆ ಹೊಡಿ ಹಾಗೆ. Let's boy.
ಹಾಳು ಮಾಡಿ. ಓಕೆ, ಫಂಕ್ಷನ್ಗೆ ಹೋಗಿ ಬಂದಾಯಿತು. ಇವಾಗ ಮಲಗಲಿಕ್ಕೆ ಹೋಗೋದು ಲೇಟ್ ಆಯಿತು ಆಲ್ರೆಡಿ. ಹಾಗೆ ಮಲಗಲಿಕ್ಕೆ ಹೋಗೋಣ ಅಂತ ಹೇಳಿ ನಾನು ಯಾವಾಗಲೂ ಹೇಳೋದು ನಿಮಗೆ, ನೀವು ಫಂಕ್ಷನ್ಗೆ ಅದಕ್ಕೆ ಇದಕ್ಕೆ ಎಲ್ಲ ಹೋಗ್ತೀರಾ, ಆವಾಗ ಮೇಕಪ್ ಅದೆಲ್ಲ ಮಾಡ್ತೀರಿ ನೋಡಿ, ದಯವಿಟ್ಟು ಮಲಗುವ ಮೊದಲು ಆ ಮೇಕಪ್ಪನ್ನು ನೀವು ರಿಮೂವ್ ಮಾಡಬೇಕು. ಇಲ್ಲದಿದ್ರೆ ಏನಾಗುತ್ತೆ ಅಂದರೆ ಅದು ಸ್ಕಿನ್ ಹಾರ್ಶ್ ಆಗುತ್ತೆ, ಹಾಳಾಗುತ್ತೆ ಸ್ಕಿನ್. ಹಾಗಾಗಿ ಯಾವಾಗಲೂ ಮೇಕಪ್ ರಿಮೂವ್ ಮಾಡಿನೇ ಮಲಗಿ. ನಾನಿವಾಗ ಫೇಸ್ ವಾಶ್ ಮತ್ತೆ ಮಾಡಬೇಕು, ಯಾಕೆಂದರೆ ಮೇಕಪ್ ತೆಗಿಬೇಕಲ್ವಾ. ಹಾಗೆ ನಿಮ್ಮ ಸ್ಕಿನ್ ಡೈಲಿ ಸ್ವೆಟ್, ಪೊಲ್ಯೂಷನ್ ಹಾಗೂ ಆಯಿಲ್ ಬಿಲ್ಡಪ್ ಇರೋದರಿಂದ ಹಾಳಾಗುತ್ತೆ. ಆದರೆ ನನ್ನ ಈ ಫೇಸ್ ವಾಶ್ನಿಂದ ನಿಮ್ಮ ಸ್ಕಿನ್ ಜೆಂಟ್ಲಿ ಕ್ಲೀನ್ ಆಗುತ್ತೆ. ಇದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇದೆ, ಇದು ನಿಮ್ಮ ಡೆಡ್ ಸ್ಕಿನ್ನನ್ನು ಕೂಡ ತೆಗೆಯುತ್ತೆ. ಓಕೆ, ಫೇಸ್ ವಾಶ್ ಎಲ್ಲ ಆಯಿತು, ಒಳ್ಳೆ ಆರಾಮ್. ಅಂದರೆ ಎಂತ ಗೊತ್ತಿಲ್ಲ, ನಮ್ಮ ಫೇಸ್ ವಾಶ್ ತುಂಬ ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಯೂಸ್ ಮಾಡಿದರೆ ನೀವು, ಖುಷಿ ಆಗ್ತಾ ಉಂಟು. ಓಕೆ, ಇಷ್ಟಕ್ಕೆ ಮುಗಿಯೋದಿಲ್ಲ. ನೆಕ್ಸ್ಟ್ ನಂದು ಇನ್ನೊಂದು ಪ್ರಾಡಕ್ಟ್ ಉಂಟು. ಇದು ಒಂದು ಮ್ಯಾಜಿಕ್ ಪ್ರಾಡಕ್ಟ್ ನಂದು. ಜಸ್ಟ್ ನೈಟಿಗೆ ಮಾತ್ರ ಇದನ್ನು ಯೂಸ್ ಮಾಡಲಿಕ್ಕೆ, ನೈಟ್ ಸಿರಮ್ ಇದು. ಇದೇನು ಮಾಡುತ್ತೆ ಅಂದರೆ, ನೀವು ನೈಟಿಗೆ ಹಾಕಿ ಮಲಗಿದರೆ ಬೆಳಿಗ್ಗೆ ಏಳುವಾಗ ಫುಲ್ಲು ನಿಮ್ಮ ಸ್ಕಿನ್ನನ್ನು ರಿಪೇರ್ ಮಾಡುತ್ತೆ, ಹಾಗೂ ಏನೇ ಪ್ರಾಬ್ಲಮ್ ಇದ್ದರೂ ಸ್ಕಿನ್ನಲ್ಲಿ ಅದನ್ನು ಸಾಲ್ವ್ ಮಾಡುತ್ತೆ ಇದು. ಹಾಗಾಗಿ ನೈಟ್ಗೆ ಮಾತ್ರ ಇದನ್ನು ಯೂಸ್ ಮಾಡೋದು ನೆನಪಿಡಿ. ಇದು ನೈಟ್ ಸಿರಮ್ ನಂದು. ಇದರ ಪರಿಮಳ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಇದನ್ನು ಇವಾಗ ಹಾಕೋಣ.
ಎಲ್ಲ ಬ್ರ್ಯಾಂಡ್ಸ್ ನೈಟ್ ಸಿರಮಲ್ಲಿ ರೆಟಿನಾಲ್ ಯೂಸ್ ಮಾಡ್ತಾರೆ, ಅದು ಚೀಪ್ ಆ್ಯಂಡ್ ಕಾಮನ್. ಆದರೆ ನಾನು ರೆಟಿನಾಲ್ ಡಿ ಹೈಡ್ ಯೂಸ್ ಮಾಡಿದ್ದೀನಿ. ಇದು ಹನ್ನೊಂದು ಪಟ್ಟು ಫಾಸ್ಟ್ ಇದೆ ಹಾಗೂ ನಿಮ್ಮ ಸ್ಕಿನ್ನಿಗೆ ಬೇಗ ಹೋಗಿ ನಿಮ್ಮ ಸ್ಕಿನ್ನನ್ನು ರಿಪೇರ್ ಮಾಡುತ್ತೆ. ಆ್ಯಂಟಿ ಏಜಿಂಗ್ ಕೂಡ ಆಗಿದೆ, ಹಾಗಾಗಿ ಬೇಗನೆ ನೀವು ಏಜ್ ಆಗುವಾಗೆ ಕಾಣುವುದೆಲ್ಲ ಇದರಲ್ಲಿ ನಿಲ್ಲುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಐದು ಪರ್ಸೆಂಟ್ ನಿಯಾಸೈನಮೈಡ್ ಕೂಡ ಇದೆ. ಇದು ನಿಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ ಹಾಗೂ ಸ್ಕಿನ್ ಬ್ಯಾರಿಯರನ್ನು ಸ್ಟ್ರಾಂಗ್ ಮಾಡುತ್ತೆ.
ಓಕೆ, ಇಷ್ಟು ನಂದು ಪ್ರಾಡಕ್ಟ್ ಇದ್ದು. ಹಾಗೆ ಇನ್ನು ಒಂದು ಪ್ರಾಡಕ್ಟ್ ಉಳಿದಿದೆ, ಅದು ಡೇ ಕ್ರೀಮ್. ಅದು ಡೇಯಲ್ಲಿ ಹಾಕುವಂಥದ್ದು. ನಾಲ್ಕು ಸ್ಟೆಪ್ಸ್ ಇರೋದು ಮಾಡಲಿಕ್ಕೆ. ಡೈಲಿ ನೀವು ಇದನ್ನು ಮಾಡಿ ಮೂರು ತಿಂಗಳು ಕಂಟಿನ್ಯೂ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಎಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತೇಳಿ. ಎಷ್ಟು ಜನ ಹೇಳ್ತಾ ಇದ್ರು ಅಂದರೆ, ಇಲ್ಲೆಲ್ಲ ಕಪ್ಪು ಕಪ್ಪೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಹೊರತು ಫೇಡ್ ಆಗಿ ತುಂಬ ಚೆನ್ನಾಗಿ ಬಂದಿದೆ ಮುಖ ಅಂತ ಹೇಳಿ. ತುಂಬ ನನಗೆ ಸಂತೋಷ. ನಾನೊಂದು ಒಳ್ಳೆಯದಕ್ಕಂತಲೇ ಈ ಒಂದು ಪ್ರಾಡಕ್ಟನ್ನು ಲಾಂಚ್ ಮಾಡಿದ್ದು ಹಾಗೂ ಅದು ಎಲ್ಲರಿಗೂ ಯೂಸ್ ಆಗ್ತಾ ಉಂಟು ಅಂತ ಹೇಳಿ. ಹಾಗೆ ಯಾರಿಗಾದರೂ ಬೇಕಿದ್ದರೆ ನಾನು ಫೋನ್ ನಂಬರ್ ಕೂಡ ಹಾಕಿದ್ದೀನಿ ಡಿಸ್ಪ್ಲೇಯಲ್ಲಿ, ಹಾಗೂ ನನ್ನ ವೆಬ್ಸೈಟ್ ಕೂಡ ಉಂಟು, ಅದರಿಂದ ಕೂಡ ನೀವು ಆರ್ಡ್ರ್ ಮಾಡ್ಬೋದು ಬೇಕಿದ್ದರೆ. ಅಥವಾ ವಾಟ್ಸಪ್ ಮೂಲಕ ಕೂಡ ನೀವು ನಮಗೆ ಆರ್ಡ್ರ್ ಮಾಡ್ಬೋದು. ನಿಮ್ಮ ಅಡ್ರೆಸ್ ಎಲ್ಲಿ ಆಲ್ ಓವರ್ ಇಂಡಿಯಾ ಮಾತ್ರ ಅಲ್ಲ, ನಾವು ಹೊರದೇಶಕ್ಕೂ ಕಳಿಸಿಕೊಡ್ತೀವಿ. ಆಲ್ ಓವರ್ ಇಂಡಿಯಾ ನಮ್ಮದು ಫ್ರೀ ಡೆಲಿವರಿ ಇದೆ, ಹೊರದೇಶಕ್ಕೆ ಮಾತ್ರ ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಆದರೆ ಸುಮಾರು ಜನ ನೀವು ತೊಗೊಂಡು ಹೋಗಿದ್ದೀರಾ ಹೊರದೇಶಕ್ಕೆ ಕೂಡ, thank you so much. ಹಾಗೆಯೇ ಇಷ್ಟು ನಂದು ಪ್ರಾಡಕ್ಟ್. ಓಕೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಬೆಳಿಗ್ಗೆ ಎದ್ದು ಒಂದು ಕಡೆ ಹೋಗ್ಲಿಕ್ಕೆ ಉಂಟು ನಮಗೆ.
Good morning ಅಮ್ಮ.
Good morning. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ, ನಾವು ನಿಮಗೆ ಗೊತ್ತುಂಟು ನೋಡಿ, ಗೃಹ ಪ್ರವೇಶ ಟೈಮಲ್ಲಿ ಅಲ್ಲಲ್ಲಿ ಹೋಗಿ ಸುಮಾರು ಕಡೆ ಪರ್ಚೇಸ್ ಮಾಡಿದ್ವಿ. ಅಲ್ಲಲ್ಲಿ ಹೋಗಿ ಅಂದರೆ ಅಂತ ಸುಮಾರು ಕಡೆ ನಾವು ಫರ್ನಿಚರ್ ಅದು ಇದೆಲ್ಲ ಪರ್ಚೇಸ್ ಮಾಡ್ತಾ ಇದ್ವಿ. ಅದರಲ್ಲಿ ಇಲ್ಲಿ ನಮ್ಮ ಮನೆ ಹತ್ರ ಬರುವಾಗ ದೇರಳಕಟ್ಟೆ ಅದು ಬರುತ್ತಾ, ಕನಚೂರು ಹತ್ರ ಅಲ್ಲ, ಅಲ್ಲಿ ಒಂದು ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಹಾಗೂ ಫರ್ನಿಚರ್ ಕೂಡ ಉಂಟು ಅವ್ರ ಹತ್ರ.
ಕಣಚೂರು ಹತ್ರ.
ಅದು ನಾನು ತೋರಿಸಿದ್ದೆ ನಿಮಗೆ ಆ ಸಲ. ನಮ್ಮದು ಟವರ್ ಎ ಸಿ, ಆಮೇಲೆ ಒಂದು ಫ್ರಂಟ್ ನಾವು ಸೋಫಾ ಇಟ್ಟಿದ್ದೀವಿ ನೋಡಿ, ಗ್ರೀನ್ ಸೋಫಾ, ಅದು ಎಲ್ಲ ಅಲ್ಲಿಂದಲೇ ತಗೊಂಡಿದ್ದು. ಅಂದರೆ ನಾವು ಅದನ್ನು ಮಾಡಿಸಿದ್ದು. ನಾವು ಅಲ್ಲಿ ಹೋಗಿ ಒಂದು ಸೋಫಾವನ್ನು ನೋಡಿದ್ವಿ, ನಮಗೆ ಕಲರ್ ಚೇಂಜ್ ಬೇಕಿತ್ತು, ಟೈಮಿಗೆ ಅವರು ಮಾಡಿ ನಮಗೆ ಅದನ್ನು ಕೊಟ್ಟಿದ್ದರು. ಹಾಗೆ ನಾವಲ್ಲಿ ಹೋಗಿದ್ವಿ ಅಲ್ವಾ, ಹೀಗೇ ನಾನು ತೋರಿಸ್ತಾ ಇರ್ತೀನಲ್ವ ನಿಮಗೆ. ಹಾಗೆ ಸು ಕೆಲವು ಎನ್ಕ್ವೈರಿ ಎಲ್ಲ ಬಂತಂತೆ ಅವರಿಗೆ ಸುಮಾರು ನಮ್ಮಿಂದ. ಹಾಗೆ ಖುಷಿ ಆಯಿತು ಅವರಿಗೆ. ಹಾಗೆ ನನಗೆ ಹಾನರ್ ಮಾಡಲಿಕ್ಕೆ ಕರೆದಿದ್ದಾರೆ ಅಲ್ಲಿ. ಹಾಗೆ ನಿಜವಾಗ್ಲೂ ಇವತ್ತು ಬ್ಯುಸಿ ಇದ್ವಿ ನಾವು. ಇಲ್ಲಿಂದ ನಮಗೆ ಉಡುಪಿ ಅಲ್ಲೆಲ್ಲ ಇವತ್ತು ಹೋಗ್ಲಿಕ್ಕುಂಟು. ಆದರೆ ತುಂಬ ಪ್ರೀತಿಯಿಂದ ಕರೆದಿದ್ದಾರೆ, ಬೇಡ ಅಂತ ಹೇಳಲಿಕ್ಕೆ ಆಗಲಿಲ್ಲ. ಹಾಗೆ ಹೋಗೋಣ ಅಂತೇಳಿ ಎನಿಸಿದ್ದೀನಿ. ಅದೇ ದಾರಿಯಿಂದ ಮತ್ತೆ ನಾವು ಉಡುಪಿಗೆ ಹೋಗ್ಬೋದು ಅಂತ ಹೇಳಿ. ಎಷ್ಟೊತ್ತಿಗೆ
Eleven thirty twelve.
Eleven thirty ಸ್ವಲ್ಪ ಲೇಟ್ ಉಂಟಲ್ಲ ಹಾಗಾದರೆ.
ಹ್ಞೂ.
ಸ್ವಲ್ಪ ಹೊತ್ತಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಮೇಲೆ ಹೊರಟ್ರೆ ಆಯಿತು. ಇನ್ನೊಂದು ಏನು ಹೇಳಲಿಕ್ಕಿದೆ, ನಾನು ಇದೊಂದು ಪ್ರಾಡಕ್ಟ್ ಹೇಳಿರಲಿಲ್ಲ ಅಲ್ವಾ ನಿನ್ನೆ, ಅದನ್ನು ಹೇಳ್ತಾ ಇದ್ದೀನಿ ನೋಡಿ. ಇದು ಇನ್ನೊಂದು ಪ್ರಾಡಕ್ಟ್ ನಂದು. ನಾನು ಹೇಳಿದ್ದೆ ನೋಡಿ, ಡೇಗೆ ಒಂದು ಹಾಕ್ತೀವಿ ಅಂತೇಳಿ, ಅದು ಇದೆ. ಇದರಲ್ಲಿ ಸನ್ಸ್ಕ್ರೀನ್ ಉಂಟು ಹಾಗೂ ಡೇ ಕ್ರೀಮ್ ಇದು. ಇದನ್ನು ನೀವು ಡೇಗೆ ಡೈಲಿ ಹಾಕಬೇಕು. ಹಾಗೂ ಸನ್ಸ್ಕ್ರೀನನ್ನು ಡೈಲಿ ಯೂಸ್ ಮಾಡಿ. ಎಲ್ಲ ಸನ್ಸ್ಕ್ರೀನ್ ಯೂಸ್ ಮಾಡಬೇಡಿ, ಅಂದರೆ ಕೆಲವು ನಿಮ್ಮ ಸ್ಕಿನ್ನಿಗೆ ಕೂಡ ಹಾಳು ಮಾಡುತ್ತೆ. ಇದರಲ್ಲಿ ನಾನ್ ನ್ಯಾನೋ ಜಿಂಕ್ ಆಕ್ಸೈಡ್ ಉಂಟು. ಇದೇನು ಗೊತ್ತಿಲ್ಲ, ನಮ್ಮ ಸ್ಕಿನ್ ಒಳಗೆ ಹೋಗಲ್ಲ ಇದು. ಸ್ಕಿನ್ ಒಳಗೆ ಯಾವಾಗ ಹೋಗುತ್ತೆ ನೋಡಿ, ಇದೆಲ್ಲ ಹಾರ್ಮೋನ್ ಎಲ್ಲ ಡಿಸ್ಟರ್ಬ್ಟ್ ಆಗುತ್ತೆ. ಹಾಗಾಗಿ ಇದು ಸ್ಕಿನ್ ಒಳಗೆ ಹೋಗಲ್ಲ, ನಿಮ್ಮ ಹೊರಪರ್ದೆ ಅಂತ ಹೇಳ್ತಾರೆ ನೋಡಿ, ಅಲ್ಲಿಗೆ ಇದು ಇರುತ್ತೆ ಹಾಗೂ ನಿಮಗೆ ಸನ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ನೋಡಿಕೊಂಡು ಇಂಥದ್ದೆಲ್ಲ ನೀವು ಪ್ರಾಡಕ್ಟ್ ಯೂಸ್ ಮಾಡಬೇಕಾಗುತ್ತೆ. ಸುಮಾರು ಜನರಿಗೆ ಸನ್ಸ್ಕ್ರೀನಿಂದಲೇ ಸ್ಕಿನ್ ಡಿಸೀಸ್ ಬರೋದು ಕೂಡ ಉಂಟು. ಅದು ಯಾಕೆಂದರೆ ಹಾಗೇನೆ ನಾನು ಇವಾಗ ಹೇಳಿದೆ ನೋಡಿ ಆ ರೀತಿ. ಮತ್ತು ನನ್ನ ಪ್ರಾಡಕ್ಟ್ ಯಾರು ಕೂಡ ಯೂಸ್ ಮಾಡ್ಬೋದು. ಫೋರ್ಟೀನ್ ಎಬವ್ ಫೋರ್ಟೀನ್ ಆದಮೇಲೆ ಯಾರು ಕೂಡ ನೀವು ಯೂಸ್ ಮಾಡಿ, ಏಜ್ ಆದವರು ಕೂಡ ಯೂಸ್ ಮಾಡಿ. ನಿಮ್ಗೆ ಗೊತ್ತುಂಟು, ನಾನು ಅಮ್ಮನಿಗೆ ಕೂಡ ಕೊಟ್ಟಿದ್ದೆ. ಅವರ ಸ್ಕಿನ್ ಇವಾಗ ನೀವು ನೋಡಿರ್ಬೋದು ವಿಡಿಯೋದಲ್ಲೆಲ್ಲ ನೋಡಿ, ಅವರದ್ದು ಎಷ್ಟು ಒಂದು ಹೋಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೂ ಇದು ಗ್ರೀಸಿ ಗ್ರೀಸಿ ಕೂಡ ಆಗೋದಿಲ್ಲ. ನನ್ನದು ಯಾವುದು ಪ್ರಾಡಕ್ಟ್ ನಿಮಗೆ ಗ್ರೀಸಿ ಗ್ರೀಸಿ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಬರ್ನ್ ಆಗಲ್ಲ, ಏನು ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಹಾಕಿ ನೀವು ಹೋದರೆ ಆಯಿತು. ಇದು ಮುಖಕ್ಕೆ ಮಾತ್ರ ಸನ್ಸ್ಕ್ರೀನ್ ನಂದು, ಹಾಗಾಗಿ ಇದನ್ನು ಹಚ್ಕೊಳ್ಳಿ. ಇದರ ಮೇಲೆ ನೀವು ಮೇಕಪ್ ಮಾಡಿ. ಓಕೆ, ಇವಾಗ ಬೇಗನೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಮೇಲೆ ಹೊರಡ್ತೀವಿ. ಓಕೆ, ಇವಾಗ ಹೊರಟ್ವಿ ನಾವು. ಇನ್ನು ಇಲ್ಲೇ ಅದು ದೇರಳಕಟ್ಟೆ ಹತ್ರನೇ, ಹಾಗೆ ಹೋಗಿ ಬರೋಣ ಅಂತ ಹೇಳಿ ನೋಡೋಣ. ಓಕೆ, ನಾವಿವಾಗ ಕೂತ್ಕೊಂಡಿದ್ದೀವಿ. ರೂಪೇಶ್ ಶೆಟ್ಟಿ ಕೂಡ ಬರ್ತಾರಂತಾಯಿತು, ಹಾಗೆ ಅವರಿಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಸ್ವಲ್ಪ ಹೊತ್ತಲ್ಲಿ ಅವರು ಕೂಡ ಬರ್ತಾರೆ.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು
ಅವರ ಅಪ್ಕಮಿಂಗ್ ಮೂವಿ ಬರ್ತಾ ಉಂಟು ನೋಡಿ, ಅದರ ಬಗ್ಗೆನೇ ಮಾತಾಡ್ತಾ ಇದ್ರು. ನಮ್ಮ ಮಂಗಳೂರು, ನಮ್ಮ ಕುಡ್ಲದವರಿಗೆ, ನಮ್ಮ ತುಳುನಾಡಿನವರಿಗೆ ನಾವು ಸಪೋರ್ಟ್ ಮಾಡದಿದ್ರೆ ಹೇಗೆ ಅಲ್ವಾ?
ಗುರಿನಲ್ಲಿ ಸೆಳೆದಿದೆ ಇನ್ನೂ ಸುಳಿವನು ನೀಡಿ, ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ ಹನಿಯಲ್ಲಿ, ಎಲ್ಲೋ ಹೊರಟಿದೆ ಈ ಮನಸ್ಸು ಕೈ ಜಾರಿ ಶುರುವಾಗಿದೆ ಹೊಸ ಪಯಣ ನನ್ನಲ್ಲಿ ಮನಸಾರೆ ಮನಸೋತಿದೆ.
ಆಕ್ಟರ್ದು ಎಷ್ಟು ಆಗ್ತದೆ ಅಷ್ಟು ಸಪೋರ್ಟ್ ಮಾಡಿ. ಮೂವಿ ತುಂಬಾ ಚೆನ್ನಾಗಿದೆ, ಆಯ್ತಾ? ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ ಏನು ನಮ್ಮ ತುಳುನಾಡಲ್ಲಿದ್ದಾರೆ ಅವರು ಕರ್ನಾಟಕದಲ್ಲಿ ನಮ್ಮೊಂದು ನಮ್ಮೊಂದು ಒಳ್ಳೆ ಕಲಾವಿದನ್ನ ಖುಷಿ ನಮ್ಮಲ್ಲಿರುತ್ತೆ. ಸೊ ಅದಕ್ಕೋಸ್ಕರ.
ಯಾನ್ ಯಾನ್ ಸರ್ ಬಂಡೇರು ಅಂತ
ಜೊತೆ ನೀನಿರಲು
thank you. ಬನ್ನಿ, ನಮ್ಮ ಪ್ರೀಮಿಯರ್ ಶೋಸ್ ಎಲ್ಲ ಇರುತ್ತೆ. ಹಾ, ಅವಾಗ ಬನ್ನಿ. ಹಾ, thank you.
ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಫಂಕ್ಷನ್ ಮುಗಿಸಿ ನಮಗೆ ಉಡುಪಿಗೆ ಹೋಗಲಿಕ್ಕಿತ್ತು. ಎರಡೂವರೆ ಗಂಟೆಗೆ ಮೀಟಿಂಗ್ ಇತ್ತು. ಆದರೆ ಅಲ್ಲಿಯೇ ಲೇಟಾಗಿ ಹೋಗಲಿಕ್ಕೆ ಆಗಲಿಲ್ಲ, ಸೀದಾ ಮನೆಗೆ ಬಂದ್ವಿ. ಏಸಿದ್ದು ಹಾಗೂ ನಮ್ಮದು ಫ್ಯಾಬ್ರಿಕೇಷನದ್ದು ಕೆಲಸ ಆಗ್ತಾ ಉಂಟು. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಫ್ಯಾಬ್ರಿಕೇಷನಲ್ಲಿ. ನಿಮಗೇನಾದರೂ ಫ್ಯಾಬ್ರಿಕೇಷನ್ ಅವರದ್ದು ಮಾಡಲಿಕ್ಕಿದ್ರೆ ಖಂಡಿತ ಇವರದ್ದು ಮಾಡಿಸ್ಬೋದು. ಯಾಕೆಂದರೆ ನಾವು ನೋಡ್ತಾ ಇದ್ದೀವಲ್ವ, ಎಲ್ಲನೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಕಂಪ್ಲೀಟ್ ಆದಮೇಲೆ ಬೇಕಿದ್ದರೂ ನೀವು ನೋಡ್ಬೋದು, ಆವಾಗ ನಿಮಗೆ ಗೊತ್ತಾಗುತ್ತೆ. ಹಾಗೂ ಉಳ್ದದ್ದು ಕೂಡ ಕೆಲಸ ಆಗ್ತಾನೆ ಉಂಟು. ಕೆಲವು ಕಡೆ ಎ ಸಿ ತೆಗೆಸಿದ್ವಿ, ಅದನ್ನು ಇವಾಗ ಮತ್ತೆ ಫಿಟ್ಟಿಂಗ್ ಮಾಡಲಿಕ್ಕುಂಟು. ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಆಗ ತುಂಬ ನಮಗೆ, ಆದರೆ ಮಾಡಿಸ್ಬೇಕಲ್ವ. ಹಾಗೂ ಇದು ನಮ್ಮದು ಥಿಯೇಟರ್ ರೂಮಿದ್ದು ಕೂಡ ಎಲ್ಲ ಕೆಲಸ ಆಗ್ತಾ ಉಂಟು. ಸ್ವಲ್ಪ ಸ್ಟೆಪ್ಸ್ ಜಾಸ್ತಿ ಇಟ್ಟಿದ್ದರು, ಅದನ್ನು ತೆಗೆದು ನಾವಿವಾಗ ಮುಂದ್ಗಡೆ, ಯಾಕೆಂದರೆ ಅಷ್ಟು ಮುಂದ್ಗಡೆ ಕುತ್ಕೊಳ್ಳಿಕ್ಕೆ ಆಗಲ್ಲಲ್ವ, ಅದನ್ನೆಲ್ಲ ಲೆವೆಲ್ ಮಾಡಿಸಿದ್ದಾರೆ ನಮ್ಮ ಇವಾಗಿನ ಇಂಜಿನಿಯರ್. ಓಕೆ, ಇಲ್ಲಿದ್ದು ಕೂಡ ಹಾಲಿದ್ದು ಇವಾಗ ಮೇಲ್ಗಡೆ ಹಾಲಿದ್ದು ಕೂಡ ಕೆಲಸ ಆಗ್ತಾ ಉಂಟು. ಹಾಗೂ ಈ ಒಂದು ಫ್ಯಾಮಿಲಿ ರೂಮ್, ಇದನ್ನು coffee bar with family lounge ಈ ರೀತಿ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇರೆಯೇ ಕಾನ್ಸೆಪ್ಟ್ ಇಟ್ಟಿದ್ದಾರೆ, ಅದನ್ನು ಕೂಡ ನೆಕ್ಸ್ಟ್ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ವೀನಿಯರ್ ಶೀಟೆಲ್ಲ ಹಾಕ್ತಾ ಇದ್ದಾರೆ ನೋಡಿ, ಯಾವ ರೀತಿ ಕೂರಿಸಿದ್ದಾರೆ, ಏನೆಲ್ಲ ಆಗ್ತಾ ಉಂಟು ಒಂದೊಂದೇ ಅಪ್ಡೇಟ್ ಮಾಡ್ತೀನಿ ನಿಮಗೆ.
ಅಮ್ಮ ನೋಡಿ ಅಂತೆ ನಮಗೆ ಕಟ್ಲೆಟ್ ಮಾಡೋದು. ಕಟ್ಲೆಟ್ ಅಮ್ಮ ಮೊನ್ನೆ ಮೊನ್ನೆ ಕಟ್ಲೆಟ್ ತಿಂದ ಅಮ್ಮನಿಗೆ ಆಸೆ ಆಯ್ತು ಇರ್ಬೋದು
ತುಂಬ ಜನ ಇದ್ದಾರಲ್ಲ ಎಂತ ಕಟ್ಲೆಟ್ ಮಾಡಲಿಕ್ಕ.
ಅಲ್ಲಿ ಕಟ್ಲೆಟ್ ಮಾಡ್ಲಿಕ್ಕೆ. ಹಾ, ಎಷ್ಟಾಗ್ಬೋದು?
ಕೆಲಸದವರು ಇದ್ದಾರೆ, ಅವರಿಗೆ ಹದಿನಾರು ಬೇಕು ಒಂದೊಂದು ಲೆಕ್ಕದಲ್ಲಿ. ಮತ್ತು ನಾವಿದ್ದೀವಲ್ವ,
ನಾವೆಂಟಲ್ಲ.
ನಾವೆಂಟು ಮೆಂಬರ್ಸ್,
ಹ್ಞೂ ನಮಗೆ ಒಂದೊಂದು ಲೆಕ್ಕದಲ್ಲಿ.
ಮತ್ತು ಇಂಜಿನಿಯರ್ಸ್ ಅವರೆಲ್ಲ ಬರ್ತಾರೆ ಈಗ.
ಅವರು ಬರ್ತಾರೆ, ಅವರಿಗೆ ಒಂದೆರಡೆರಡು ಲೆಕ್ಕದಲ್ಲಿ. ಗೊತ್ತಿಲ್ಲ, ಜಾಸ್ತಿ ಇದ್ದರೆ ಜಾಸ್ತಿ, ಕಡಿಮೆ ಆದರೆ ಕಡಿಮೆ.
ಜಾಸ್ತಿ
ಕಂಜೂಸ್ತನ ಇಲ್ಲ, ಲೆಕ್ಕ ಗೊತ್ತಾಗೋದಿಲ್ಲ ಅಷ್ಟೇ.
ಮೆಜರ್ಮೆಂಟ್ ಒಮ್ಮೆಲೆ.
ಡೈಲಿ ಒಂದು ಇಪ್ಪತ್ತಕ್ಕಿಂತ ಜಾಸ್ತಿನೇ ವರ್ಕರ್ಸ್ ಇರ್ತಾರೆ. ಇಪ್ಪತ್ತ ಎಂಟು, ಇಪ್ಪತ್ತೊಂಬತ್ತು ಈ ರೀತಿ ಕೂಡ ಆಗಿದ್ದುಂಟು ವರ್ಕರ್ಸ್. ತುಂಬ ಖುಷಿಯಾಗುತ್ತೆ ಇಷ್ಟು ಜನ ಸೇರಿಕೊಂಡು ಬೇಗ ಬೇಗನೆ ಕೆಲಸವನ್ನು ಮುಗಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರಲ್ವ ಅಂತ ಹೇಳಿ. ಹಾಗೂ ಒಳ್ಳೆ ರೀತಿಯಲ್ಲಿ ಕೆಲಸ ಆಗ್ತಾ ಉಂಟು.
ಓಕೆ, ಇವಾಗ ಕಟ್ಲೆಟ್ ಮಾಡ್ತಾ ಇದ್ದೀವಿ, ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀವಿ.
ಇಲ್ಲಿ ಹಾಗೂ ಇಲ್ಲಿ.
ಇಲ್ಲಿ ಕಡಕಿದವನೇ. ಈ ಕಟ್ಲೆಟ್ ನಂದು ಫೇವ್ರೆಟ್. ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಇದನ್ನು ನಾನು ಆಲ್ರೆಡಿ ನನ್ನ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಯಾಕೆ ಯಾಕೆಂದರೆ ಒಬ್ಬರು ಮಾಡೋದು ಒಂದೊಂದು ರೀತಿ ಇರುತ್ತೆ. ನಾನು ಮಾಡೋದನ್ನು ಕೂಡ ನೀವು ಒಮ್ಮೆ ಟ್ರೈ ಮಾಡಿ ಅಂತೇಳಿ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ. ಅಲ್ಲಿಂದ ನೋಡಿ ಮಾಡಿ ಹಾಗೂ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ.
ಹಣ್ಣು, ಮಾವಿನ ಹಣ್ಣು ಅಂದರೆ ಬೇಸಿಗೆಗಾಲದಲ್ಲಿ ಸಿಕ್ಕಿದ್ದು, ಫ್ರಿಝರಲ್ಲಿ ಇಟ್ಟದ್ದು. ಈಗ ಒಣ ಮೀನು ಹಾಕಿ ಸಾರು ಮಾಡಲಿಕ್ಕೆ ಅಂತ ಇವತ್ತು. ಒಂದೊಂದು ಸಲ ಸ್ವೀಟ್ ಮಾಡ್ತೇವೆ, ಇವತ್ತು ಮತ್ತು ಪ್ರಾನ್ಸ್ ಇದು ಹಾಕಿ ಸಾರು ಮಾಡೋದು.
ಒಣ ಮೀನ ಒಣ ಮೀನು ಬೇಡ.
ಇದರದ್ದೇ ಮಸಾಲೆ ತೆಗೆದಿದ್ದೇನೆ. ಮಕ್ಕಳೆಲ್ಲ ತಿನ್ನಲ್ಲ ಹೀಗೆ ಮಾಡಿದರೆ, ಅದಕ್ಕೋಸ್ಕರ ನಮಗೆ ಅಂತಲೇ ಮಾಡಿದ್ದು ಮೂವರಿಗೆ.
ಅಬ್ಬಾ,
ಸ್ವಲ್ಪ ಮಾಡಿದ್ದೇನೆ.
ನಿಮಗೆ ಇಷ್ಟ ಅಲ್ಲ ಡಾಡ?
ನನಗೆ ಇಷ್ಟ. ನಾನು ಯಾವುದು ನಾನು ಯಾವುದು ಎಂತ ಮಾಡಿದರೆ ನನಗೆ ಇಷ್ಟವೇ.
ಅಲ್ಲ, ಒಂದೇ ಸತಿ ತಿನ್ಲಿಕ್ಕೆ ಅಲ್ಲ ಇಷ್ಟ ಅಲ್ಲ.
ಮತ್ತೇನು, ನನಗೆ ಮಾವಿನ ಹಣ್ಣು ಉಂಟಲ್ಲ, ಎಷ್ಟು ತಿಂದರೆ ಕೊಡ್ತೇನೆ ತಿನ್ನಿ.
ಹ್ಮ್
ಹ್ಞೂ
ಇವತ್ತು ನೋಡುವ.
ಹಾಂ, ನಾನು ಬಿಡುವುದೇ ಇಲ್ಲ ನಾನು.
ಕಮ್ಮನ್ ಡಾಡ, ಫೈಟ್ ಮಾಡಿ ತಿನ್ನಿ.
ಹಾಂ, ಮಾಡಿ.
ಇದು ಕಡಿದು ಹಾಕಿದೆ. ಇದಕ್ಕೆ ಸ್ವಲ್ಪ ತೆಳು ಮಾಡೋಣ. ಮಾವಿನ ಹಣ್ಣಿನ ಸಾರು. ಒಣ ಮೀನು ಹಾಕಿದ್ದೇನೆ ಇದಕ್ಕೆ. ಒಣ ಮೀನು ಅದು ಒಣ ಪ್ರಾನ್ಸ್ ನೋಡಿ, ಅದು ಒಳ್ಳೆ ಆಗ್ತದೆ.
ಓಕೆ, ಸ್ವಲ್ಪ ತವಾ ಮಾಡಿದ್ವಿ ಚಿಕನ್ ಹಾಗೂ ಅಮ್ಮಂದು
ತವಾ ಚಿಕನ್.
ಚಿಕನ್ ಮಾಡಿದ್ದಿ ತವ ತವ ಮಾಡಿದ್ದಿ ಚಿಕನ್.
ಚಿಕನ್ ತವಾ, ಅಮ್ಮಂದು ಸಾರು ಮೀನಿದ್ದು, ಇದು ಇದರದ್ದು ಎಂತ
ಗಳಂಬೆ,
ಅಂಬ ಮಾವಿನಕಾಯಿ.
ಮಾವಿನಕಾಯಿ, ಮಾವಿನ ಹಣ್ಣು.
ಅದರಲ್ಲಿ ಗಳಂಬೆ ಉಂಟು, ಗಳಂಬೆ.
ಎಷ್ಟು ಒಳ್ಳೆ ಮ- ಕಡಿ ಮಾಡುದು ಅದು ಮತ್ತೆ ಹಾಳ
ಅವರಿಗೆ ಅದಕ್ಕೆ ಒಣ ಹಿಟ್ಟಿ ಹಾಕಿದ್ರೆ ಇಷ್ಟ ಇಲ್ಲ ಮಕ್ಕಳಿಗೆ, ನಮಗೆ ಇಷ್ಟ. ಹಾಗೆ
ಒಳ್ಳೆ ಒಳ್ಳೇದಾಗ್ತದೆ ಕಡಿ, ಮತ್ತೆ ಅದಕ್ಕೆ ಹಾಳಾಗಿದ್ದು ಮೀನು ಹಾಕುದು.
ಹೌದು, ಇಲ್ಲದಿದ್ದರೆ ಅದು ಮಾವಿನಕಾಯಿದು ಎಷ್ಟು ಒಳ್ಳೇದಾಗ್ತಿತ್ತು.
ನೋಡಿ ನೋಡಿ
ಅದೇ.
ಅದು ನಾಳೆ ಹಂಗೇನೆ ಇರ್ತದೆ ನೋಡಿ.
ಮತ್ತೆ ನಮಗೆ ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಹೇಳಿದ
ಅದು ನಾನು ತೋರಿಸ್ತೀನಿ, ಅದು ಸೀನ್ ಸಿಗ್ತದೆ.
ಹಾ.
ಚೆನ್ನಾಗಿದೆ.
ಹ್ಮ್
ಅಂಡು ಗೊತ್ತುಂಟು.
ತೆತ್ತಾರೆ ತೆತ್ತಾರೆ ಮಮ್ಮಿ ಫ್ರೆಂಚ್
ಹ್ಞೂ
ಹಾ.
ಚಾ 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 ಚಾ.
ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಊಟ ಮಾಡೋದು
ಮಲಗುದು.
ಮಲಗೋದು. ಹೌದು, ಇನ್ನು ಸಾಯ ಸಾಕಾಗಿದೆ ಇವತ್ತು, ಫುಲ್ಲು ಟಯರ್ಡ್ ಆಗಿದೆ.
ಹೌದು,
ಅದಕ್ಕೆ ಇನ್ನು ಊಟ ಮಾಡಿ ಚೋಚಿ.
ಮಲಗು.
ಎಲ್ಲರಿಗೂ take care.
Bye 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 bye.
Bye bye.